ಪ್ರಶಾಂತ್ ಸಂಬರ್ಗಿ ಅಂತ ಒಬ್ಬರು ಅವರು ತುಂಬ ಪ್ರಖ್ಯಾತರು ಕುಖ್ಯಾತರು ನನಗೆ ಗೊತ್ತಿಲ್ಲ ಎಲ್ರಿಗೂ ಗೊತ್ತಿರೋ ವಿಷಯನೇ ನೋಡಿ ಈ ದೇಶದಲ್ಲಿ ಈ ಫೇಕ್ ನ್ಯೂಸ್ಗಳು ಸುಳ್ಳು ಸುದ್ದಿಗಳನ್ನ ಹಬ್ಸೋದೆ ಅಭ್ಯಾಸ ಆಗ್ಬಿಟ್ಟರೆ ಇವರನ್ನ ಪ್ರಶ್ನೆ ಮಾಡೋರಿಲ್ಲ ಕಾಯ್ದೆ ಇದೆಯಾ ಅಲ್ವಾ ಈ ವ್ಯಕ್ತಿ ಇವತ್ತು ಕುಂಭಮೇಳ ಅಂತ ಒಂದು ಪುಣ್ಯ ಸ್ನಾನ ದೇಶದಲ್ಲಿ ನಡೀತಾ ಇದೆ ಎಲ್ಲ ಹಿಂದೂ ಧರ್ಮದವರ ಮತ್ತು ದೇವರನ್ನು ನಂಬೋವರಿಗೆ ಅದು ಬಹಳ ಪುಣ್ಯವಾದ ಒಂದು ಸ್ಥಳ ಅಂಥ ಒಂದು ಪುಣ್ಯದ ಒಂದು ಸ್ನಾನ ಒಂದು ಹಬ್ಬ ನಡೀಬೇಕಾದ್ರೆ ಅದರಲ್ಲಿ ರಾಜಕಾರಣ ಅಂದರೆ ಮೊದಲಿನಿಂದನೂ ಪ್ರಕಾಶ ಹಿಂದೂ ವಿರೋಧಿ ಅಂತ ಇವರು ಸುಳ್ಳು ಸುದ್ದಿ ಹಬ್ಬಿಸ್ಕೊಂಡೇ ಬಂದು ಅಲ್ಲಿ ಮಿಂದೆದ್ರು ಅಂತ ಒಂದು ಎ ಐ ಅಂದರೆ ಒಂದು ಫೇಕ್ ಫೋಟೋ ಹಾಕಿ ನನ್ನಲ್ಲಿ ಇನ್ನಷ್ಟು ಜನರು ಹಾಕಿದ್ದಾರೆ ಹಾಕೇನು ಹೇಳ್ತಾರೆ ಇವನು ಮಿಂದೆದ್ದು ಬಂದ ಇವನಿಗೇನು ಅಂದರೆ ಒಂದು ದ್ವೇಷವನ್ನು ಹರಡುವ ಇದು ಇದನ್ನು ಪ್ರಶ್ನೆ ಮಾಡಬೇಕಲ್ವ ಯಾರಾದರೂ ಈ ಹಿಂದೆ ಇವರು ಮಾಡಿದರು ನನಗೆ ಯಾರು ಈ ಒಂದು ಫೇಕ್ ನ್ಯೂಸನ್ನು ಅವಾಗ ಎಂ ಪಿ ಆಗಿದೆ ಪ್ರತಾಪ್ ಸಿಂಹ ಅವರು ಇದೇ ಕೋರ್ಟ್ ಕಟ್ಟುಕಟೆ ನಿಂತ್ಕೊಂಡೆ ಕೊನೆಗೂ ಅವರು ಬಂದು ಅವರು ತಪ್ಪು ಅಂತ ಗೊತ್ತಾಗಿ ಕ್ಷಮೆ ಕೇಳೋ ತನಕ ಬಿಡಲಿಲ್ಲ ನಾವು ಇದು ಹೀಗೆ ಮುಂದುವರಿಯೋದು ಬಹಳ ತಪ್ಪು ಯಾಕೆಂದರೆ ಅಂದರೆ ಇವರು ನಿಜವಾದ ಧರ್ಮದ ಅವರಲ್ಲ ಇವರು ಇವರು ಕಾಯ್ತಿರ್ತಾರೆ ತಿರುಪತಿನ ಲಡ್ಡು ಇಶ್ಯೂ ಆಯ್ತಲ್ಲ ಹಾಗೆ ಸುಮ್ಮನೆ ಹಬ್ಸ್ಬಿಟ್ಬಿಡೋದು ಕಲ್ತಿ ಆಗಿಬಿಟ್ಟಿದೆ ಅಂತ ದೊಡ್ಡದಾಗ ಮಾಡಿಬಿಡೋದು ಜನ ಅವರ ನಂಬಿಕೆ ಅಷ್ಟು ಪ್ರೀತಿಯಿಂದ ಹೋಗ್ತಿರೋ ದೇವಸ್ಥಾನದ ಮೇಲೆ ಅವ್ರ ಮನಸ್ಸಿಗೆ ಆಘಾತ ಮಾಡಿ ಒಂದು ರಾಜಕೀಯವಾಗಿ ಏನೋ ತೊಗೊಂಡು ಆಮೇಲೆ ಏನಾಯ್ತು ಗೊತ್ತಿಲ್ಲ ಹಬ್ಬಸ್ಬಿಡೋದು ಅಷ್ಟೇ ಇತ್ತೀಚೆಗೆ ನಾ ಮೊನ್ನೆ ಒಂದು ಕೇಸ್ ಗೆದ್ದೆ ಅದರಲ್ಲಿ ಏನಂದರೆ ಬಾಂಗ್ಲಾದೇಶ ಯಾವುದೋ ಒಂದು ಇಂಡೋನೇಷ್ಯಾದಲ್ಲಿ ತೊಂಬತ್ತೇಳು ಪರ್ಸೆಂಟ್ ಮುಸ್ಲಿಮರು ಇದ್ದಾರೆ ಒಂದು ಪರ್ಸೆಂಟ್ ಕ್ರಿಶ್ಚಿಯನ್ ಇದ್ದಾರೆ ಎರಡು ಪರ್ಸೆಂಟ್ ಅಷ್ಟೇ ಹಿಂದೂಗಳಿದೆ ಸಾವಿರದ ನೂರು ದೇವಾಲಯಗಳಿದೆ ಅಲ್ಲಿ ಯಾವುದೇ ಹಿಂದೂ ಧರ್ಮಕ್ಕೆ ತೊಂದರೆ ಇಲ್ಲ ಅಂತ ನಾನು ಕೊಟ್ಟೆ ಸ್ಟೇಟ್ಮೆಂಟು ಇವರೇ ಪೋಸ್ಟ್ರು ಮಾಡಿಬಿಡೋದು ವಾಟ್ಸಪ್ ಯೂನಿವರ್ಸಿಟಿಗಳಲ್ಲಿ ಈ ಜಲತಾಣಗಳಲ್ಲಿ ಅನಿಸ್ಬಿಡೋದು ಅದಾದಮೇಲೆ ಜನ ನೀನು ಹೆಂಗೆ ಹಿಂದೂ ವಿರೋಧಿ ಅಂತ ಈ ವ್ಯಕ್ತಿ ಅದೇ ಕೆಲಸ ಮಾಡಿದೆ ಈ ವ್ಯಕ್ತಿ ಅದೇ ಕೆಲಸ ಮಾಡಿದ್ದಲ್ಲದೆ ಅದಾದಮೇಲೆ ಆ ಎ ಎನ್ ಐ ರಿಪೋರ್ಟ್ ಇದೆ ಅದು ಸರಿಯಾದ ಪಿಕ್ಚರು ನೀವು ನನ್ನ ಹಿಂಗೆ ಆಡ್ ಹಿಂಗೆ ಸೊ ನಾನು ಐ ಎಂಟು ಕಮಿಷನರ್ ಐ ದ ಸೆಂಡ್ ಮಾಡಿದೆ ಇದು ಪ್ರಾಬ್ಲಮ್ ಎಫ್ ಐ ಆರ್ ಮಾಡ್ತೀರಲ್ಲ ಎಫ್ ಐ ಆರ್ನಲ್ಲಿ ನ್ಯಾಯಸಮಿತ ಇದೆ ಇದು ಆರ್ ಆಗಿದೆ ಇನ್ನೊಂದು ಹದಿನೈದು ದಿನದ ಆ ವ್ಯಕ್ತಿ ಬರಬೇಕು ಸತ್ಯಾಸತ್ಯತೆಗೆ ಗೊತ್ತಾಗುತ್ತೆ ಇದು ನನ್ನ ಒಬ್ಬನ ಹೋರಾಟ ಅಲ್ಲ ಇದು ಜನರಿಗೆ ಗೊತ್ತಾಗಬೇಕು ಏನಾಗ್ತದೆ ನೋಡಿ ಇತ್ತೀ ಭಾಳ ವರ್ಷಗಳ ಹಿಂದೆ ತುಂಬ ನೋವಿನ ಸಂಗತಿ ಅಂದರೆ ಈ ಈ ಫೇಕ್ ನ್ಯೂಸ್ಗಳು ಇವತ್ತಿನ ಸಮಾಜವನ್ನು ಎಷ್ಟು ತಲ್ಲಣಗೊಳಿಸಿದೆ ಒಬ್ಬ ವ್ಯಕ್ತಿಯನ್ನು ಈ ಫೇಕ್ ನ್ಯೂಸ್ಗಳ ಮೇಲೆ ನಂಬ್ಬಿಡೋದು ಯಾಕೆ ಕೆಲವು ವರ್ಷಗಳಿಂದ ಅಷ್ಟೇ ಒಬ್ಬಪ್ಪ ಅರ್ಧ ಗಂಟೆ ಅರ್ಧ ಕೆ ಜಿ ಮಟನ್ ಮನೆಗೆ ತೊಗೊಂಡೋಗಿದ್ರೆ ಅದು ಬೀಫ್ ಅಂತ ಹೇಳಿ ಅವ್ನು ಯಾಕೆ ಸತ್ತಾಗ್ತಾರೆ ಎಳೆದು ಕೊಂದ ಮೇಲೆ ಗೊತ್ತಾಯ್ತು ಮೊನ್ನೆ ಮೊನ್ನೆ ಒಂದು ಇಪ್ಪತ್ತಾರು ವರ್ಷದ ಹುಡುಗ ಅವನೇನೋ ಅಂತ ಅವ್ನು ಅಟ್ಟಿಸ್ಕೊಂಡು ಹೋಗಿ ಮೂವತ್ತೇಳು ಕಿಲೋಮೀಟ್ರ್ ಅಟ್ಟಿಸ್ಕೊಂಡೋಗಿ ಕೊಂದ ಮೇಲೆ ಗೊತ್ತಾಯಿತು ಅವನ ಅಪ್ಪ ಅವರು ಪಾಪಿ ಅಪ್ಪ ಪಾಪ ಏನು ತಪ್ಪು ಮಾಡಿಲ್ಲ ಅವನು ಮಧುರೈನಲ್ಲಿ ಒಬ್ಬ ಹೆಣ್ಮಗಳ ಮೇಲೆ ಕೋಪ ಇದ್ದರೆ ಅವ್ರ ತಂದೆ ತೌರೂರಿಂದ ಅವ್ರು ನಡ್ಕೊಂಡು ಹೋಗ್ತಿದ್ರೆ ನಿಮ್ಮ ತಂದೆಗೆ ಮೈಸೂರಿ ಇಲ್ಲ ಕಾರತ್ತು ಅಂತ ಕರ್ಕೊಂಡೋಗ ಇನ್ನೂರು ಕಿಲೋಮೀಟ್ರ್ ದೂರ ಬಿಟ್ಟು ಆ ಹೆಣ್ಣ ಮಗಳು ಎರಡು ದಿನದಲ್ಲಿ ಬರೋ ಅಷ್ಟೊತ್ತಿಗೆ ಗಂಡ ಬಿಟ್ಟು ಓಡೋದ್ಲು ಅಂತಹ ಸುದ್ದಿ ಹಬ್ಸಿ ಎರಡು ಊರುಗಳ ಮಧ್ಯೆ ಆಗಿ ಅವಳು ಮನೆಗೆ ಬಂದರೆ ಗಂಡನ ಮನೆಯವರು ಒಪ್ಕೊಳ್ಳ್ದೆ ತಂದೆ ಮನೆಗೆ ಬಂದರೆ ನನ್ನ ಮನೆ ಮಾ ಮನೆ ಹಾಳು ಮಾಡೋದಕ್ಕೆ ನೇಣಾಕೋಸತ್ತ ಇದು ಎಲ್ಲಿಗೆ ಹೋಗ್ತಾ ಇದೆ ಇವತ್ತಿನ ಯುವಕರಿಗೆ ಯುವತಿಯರಿಗೆ ಇದೊಂದು ಪಾಠ ಆಗ್ತದೆ ಈ ಥರದ ಫೇಕ್ ಸುದ್ದಿಗಳನ್ನು ಹಬ್ಸಿ ಜನರ ನಂಬಿಕೆಯನ್ನು ಉಪಯೋಗಿಸ್ಕೊಂಡು ರಾಜಕಾರಣ ಮಾಡ್ತಾ ಅವರು ಬೇಳೆ ಬೇಯಿಸ್ಕೊಳ್ಳೋರಿಗೆ ಕಾನೂನಿದೆ ಅದನ್ನು ಪ್ರಶ್ನಿಸುವ ಒಬ್ಬ ಪ್ರಜೆ ಇದ್ದಾನೆ ಹೀಗೆ ನೀವು ತಪ್ಸ್ಕೊಳಕ್ಕೆ ಆಗಲ್ಲ ಅನ್ನೋದನ್ನು ಪ್ರೂವ್ ಆಗಬೇಕು ಆ ಕಾರಣಕ್ಕೆ ತುಂಬ ಸ್ಟ್ರಾಂಗಾದ ಕೇಸ್ ಹಾಕಿದ್ದಾನೆ ಅದಕ್ಕೆ ಕಮಿಷನರು ಅದನ್ನು ಒಪ್ಕೊಂಡಿದ್ದಾರೆ ಅದನ್ನು ವೀಟಾಗಿ ಇವತ್ತು ನಾನು ಪೊಲೀಸ್ ಸ್ಟೇಷನ್ಗೆ ಬಂದು ಅದಕ್ಕೊಂದು ಫಾರ್ಮ್ಯಾಟ್ ಇತ್ತು ಅವರನ್ನು ಕಳಿಸಿ ನಾನೇ ಬಂದು ಸೈನ್ ಮಾಡಬೇಕಿತ್ತು ಹೈದರಾಬಾದಿಂದ ಬಂದು ಸೈನ್ ಮಾಡಿ ಈಗ ಫಸ್ಟ್ ಇನ್ಫಾರ್ಮೇಷನ್ ಡಿಪಾರ್ಟ್ ಇದು ಮೊದಲನೇ ಕೇಸ್ ಈ ಈ ಥರ ಈ ವ್ಯಕ್ತಿಯ ಹಿಂದೆ ಕೂಡ ಸಾಕಷ್ಟು ಕೇಸಲ್ಲಿ ನಡೀತಾ ಇದೆ ಒಬ್ಬ ನಟಿ ಮಣಿಯನ್ನು ಅವಘಡ ಮಾಡಿ ಒಂದು ಕೇಸ್ ನಡೀತಾ ಇದೆ ಈ ಮನುಷ್ಯನಿಗೆ ನನ್ನ ನನಗಂತೂ ಈಗೆಲ್ಲರೂ ಒಳ್ಳೆ ಕೆಲಸ ಮಾಡ್ತಿದ್ರೆ ಅವನನ್ನು ಬಿಡಬೇಡಿ ಅಂದರೆ ಇದೊಂದು ಪಾಠ ಆಗಬೇಕು ಜನಸಾಮಾನ್ಯರಿಗೆ ಗೊತ್ತಾಗಬೇಕು ತಪ್ಪು ಪ್ರಚಾರ ಮಾಡೋದು ಅವರ ಅನುಮತಿ ಇಲ್ಲದೆ ಫೋಟೋಗಳನ್ನು ಮಾರ್ಫ್ ಮಾಡೋದು ಇದು ಅಕ್ಷಮ್ಯ ಅಪರಾಧ ಅವ್ರಿಗೇನು ರೀ ಕೆಸರೆ ಬಿಸಾಕೋಕ್ಕೆ ಎರಡು ನಿಮಿಷ ತೊಳ್ಕೊಳಕ್ಕೆ ನಮಗೆ ಎರಡು ದಿನ ಆದರೆ ನನಗೆ ನ್ಯಾಯದ ಬಗ್ಗೆ ನಿಜದ ಬಗ್ಗೆ ತುಂಬ ಗಂಭೀರವಾಗಿ ಯೋಚನೆ ಮಾಡ್ತಾ ಇದ್ದೀನಿ ಇದು ನನ್ನ ಒಬ್ಬನ ವೈಯಕ್ತಿಕ ಕೋಪ ಅಲ್ಲ ಇದು ಇದು ಇನ್ನೊಬ್ಬರಿಗೆ ಆಗಬಾರ್ದು ಇವನಿಗೆ ತಕ್ಕಂಥ ಪಾಠ ಆಗಬೇಕು ಮತ್ತು ಜನರು ಕೂಡ ಈ ಥರದ ಸುಳ್ಳು ಸುದ್ದಿ ಹಬ್ಸೋರ್ನ ಎದುರಿಸುವಂಥ ಒಂದು ಪರಿಸ್ಥಿತಿ ಎದುರಾಗಬೇಕು ತುಂಬ ಮೇಳದ ಬಗ್ಗೆ ತಮ್ಮ ಅಭಿಪ್ರಾಯ ನೋಡಿ ಪುಣ್ಯಸ್ಥಾನ ಎಲ್ಲರಿಗೂ ನಂಬಿಕೆ ಇರುತ್ತೆ ತಪ್ಪೇನಿದೆ ಅದರಲ್ಲಿ ಇವಾಗ ನನಗೆ ದೇವರಲ್ಲಿ ನಂಬಿಕೆ ಇಲ್ಲ ನಾನು ದೇವರಿಲ್ಲದೆ ಬದುಕಬಲ್ಲೆ ಇನ್ನೊಂದು ಅಷ್ಟು ವರ್ಷನ ಬದುಕಿಬಿಡ್ತೀನಿ ಆದರೆ ಮನುಷ್ಯರಿಲ್ದಾನ ಬದುಕಕ್ಕಾಗಲ್ಲ ಹಾಗಂತ ಅವ್ರ ನಂಬಿಕೆಯನ್ನು ಪ್ರಶ್ನೆ ಮಾಡೋರು ನಾವೇನು ಅವ್ರಿಗೆ ಅದರೊಳಗೆ ಸಂತೋಷ ಇದೆ ಅದರೊಳಗೊಂದು ಇದಿದೆ ಅಂದರೆ ಹೋಗಲಿ ಮನಸ್ಸಿಗೆ ಶಾಂತಿಯನ್ನು ಮನಸ್ಸಿಗೆ ತೃಪ್ತಿಯನ್ನು ಅಥವಾ ಯಾವುದೋ ಒಂದು ಚೈತನ್ಯವನ್ನು ಕೊಡುತ್ತಾನೆ ಎಲ್ಲರ ನಂಬಿಕೆಗಳು ಅದನ್ನು ಉಪಯೋಗಿಸೋದಿದೆಯಲ್ಲ ಅದನ್ನು ರಾಜಕಾರಣಕ್ಕೆ ಉಪಯೋಗಿಸೋದು ದ್ವೇಷಕ್ಕೆ ಉಪಯೋಗಿಸೋದು ಇನ್ನೊಬ್ಬನ ಇದ್ರ ವಿರುದ್ಧ ಅಂತ ಎತ್ತು ಕಟ್ಟೋದು ಸುಳ್ಳು ಹೇಳಿ ವಾಟ್ಸಪ್ ಯೂನಿವರ್ಸಿಟಿ ಮೂಲಕ ವಾಟ್ಸಪ್ನ ಹಿಡಿಯೋಕ್ಕಾಗಲ್ಲ ಈಗ ಡೈರೆಕ್ಟಾಗಿ ಸಿಗಾಕೆ ಸ್ಥಾನ ಮಾಡೋದ್ರಿಂದ ಆಗಲ್ಲ ಇದ್ದಾರೆ ಅವರವರ ಭಾವಕ್ಕೆ ಅವರವರ ಭಕ್ತಿಗೆ ಹೇಳ್ತಾ ಹೋಗಲಿ ನನಗೆ ಯಾವುದೇ ನಂಬಿಕೆಯನ್ನು ಟೀಕೆ ಮಾಡಿದ್ರೆ ನನಗೆ ಅರ್ಥ ಇಲ್ಲ ಯಾಕೆ ನನ್ನ ಮಗಳು ನಾನು ನೋಡಿ ನನ್ನ ನನ್ನ ಹೆಂಡತಿ ಇದ್ದಾಳೆ ಆಕೆ ಹೋಮ ಮಾಡ್ತಾಳೆ ದೇವಸ್ಥಾನಕ್ಕೆ ಕೊಡ್ತಾಳೆ ನನಗೇನು ತೊಂದರೆ ಇಲ್ಲ ಅದನ್ನು ಇವರು ಅಂತಾರೆ ಅಂದರೆ ಇವ್ರಿಗೆ ಅರ್ಥ ಆಗದೇ ಇರೋದು ಅವರು ನಾನು ಸಾಮರಸ್ಯದಿಂದ ಈ ದೇಶದಲ್ಲಿ ಬದುಕ್ತಾ ಇದ್ದೀವಿ ಅವ್ರ ನಂಬಿಕೆ ಅವ್ರಿಗೂ ನನ್ನ ನಂಬಿಕೆ ನಂಬಿಕೆ ಇದು ಅರ್ಥ ಆಗ್ತಾ ಇಲ್ಲ ಅಲ್ವಾ ಯಾರ ನಂಬಿಕೆ ನಾವು ಕೊಡಿ ಒಬ್ಬರ ನಂಬಿಕೆ ಸರಿ ಇಲ್ಲ ಅಂತ ಹೇಳಿ ನೀವು ಇನ್ನೊಂದು ನಂಬಿಕೆ ಕೊಡೋದು ತಾಕತ್ತಿರಬೇಕು ಅವ್ರಿಗೆ ಅದರಲ್ಲಿ ಸಂತೋಷ ಇದ್ರೆ ನಾವ್ಯಾರು ಪ್ರಶ್ನೆ ಮಾಡೋಕ್ಕ ಅದು ಮೂಢನಂಬಿಕೆ ಆದರೆ ಪ್ರಶ್ನೆ ಮಾಡಬೇಕು ಅದನ್ನು ರಾಜಕಾರಣವಾಗಿ ಉಪಯೋಗಿಸಿದ್ರೆ ಪ್ರಶ್ನೆ ಮಾಡಲೇಬೇಕು ತರ್ಕ ಅಂತಂದ್ರೆ ಮಾತ್ರ ಮಾತಾಡ್ತಾರೆ ಧರ್ಮದ ನನಗೂ ದೇವ್ರಿಗೂ ಸಂಬಂಧನೇ ರೀ ನಾನು ಯಾರೋ ಕೇಳಿದ್ರು ನನಗೆ ಟೈಮ್ ಇಲ್ಲ ನನಗೆ ಮನುಷ್ಯರು ಮುಖ್ಯ ನಡೆಯುವ ಜೀವನದಲ್ಲಿ ನಿಮ್ಗೆ ಏನಾದರೂ ಕಷ್ಟ ಅಂತ ನಿಮಗೆ ಪ್ರೀತಿ ಅಂದರೆ ಇನ್ನೊಬ್ಬ ಸಹ ಮನುಷ್ಯನೇ ಬರಬಹುದು ಅಷ್ಟರಲ್ಲೇ ಇದ್ದೀನಿ ನಾನು ನನಗೆ ಬೇಕಾದ ನನ್ನ ನಂಬಿಕೆ ನಾನು ಯಾವುದನ್ನು ಪ್ರತಿಯೊಬ್ಬರು ಒಂದೊಂದು ಹೇಳ್ತೇನೆ ಇದನ್ನ ಯಾಕೆ ಇಲ್ಲ ಇದನ್ನ ಯಾಕೆ ಅದಲ್ಲ ನನ್ನ ಕೆಲಸ ತಪ್ಪು ನಡೀತಿದ್ರೆ ಕೇಳ್ತೀವಿ ಏನು ನಡೀತಿದೆ ಅದನ್ನು ಕೇಳ್ತಾ ಇದೀವಿ ಅಲ್ಲ ಅದೇ ವಿಚಾರ ಅಲ್ಲ ಅದು ಅವ್ರು ಹೇಳ್ತಾರೆ ನಾನು ಹೇಳ್ಬೇಕು ಕ್ರಿಶ್ಚಿಯನ್ರು ಮಾಡಿದ್ರು ತ ಕ್ರಿಶ್ಚಿಯನ್ಗಿಂತ ದೊಡ್ಡ ಮಾಫಿ ಅಲ್ಲ ಅಂತ ನಾನೇ ಹೇಳಿದ್ದೀನಿ ಮುಸಲ್ಮಾನರಲ್ಲಿ ಒಳ್ಳೆ ಮುಸಲ್ಮಾನರು ಇದ್ದಾರೆ ಇದ್ದಾರೆ ಅಂತ ನಾನೇ ಹೇಳಿದ್ದೀನಿ ಅದು ಹೈಲೈಟ್ ಆಗೋಲ್ಲ ಯಾಕಂದರೆ ಅವ್ರ ಪಾಪ ಅವ್ರಿಗೆ ಬೇರೆ ಕೆಲಸಗಳಿದೆ ಅದು ಸೃಷ್ಟಿ ಮಾಡ್ಕೊಳ್ಳೋದು ಯಾವತ್ತಾರು ಯಾವುದು ಧರ್ಮದ ಬಗ್ಗೆ ಯಾವ ಥರ ಮಾತಾಡಿದೀನಿ ನಾನು ಯಾವ ಥರ ಮನುಷ್ಯ ಮನುಷ್ಯನ ಪ್ರೀತಿಸಿ ಅಂತ ಹೇಳ್ತಾ ಇದ್ದೀನಿ ನಾವೊಂದು ಸಮಾನವಾಗಿರಬೇಕು ಸಮಾನ ಅವಕಾಶ ಇರಬೇಕು ಅಂತ ಹೇಳ್ತಾ ಇದ್ದಾನೆ ಹೊರತು ಇವ್ರು ಹುಟ್ಟಿಸೋದು ಅದನ್ನು ಇವ್ರು ಹುಟ್ಟಿಸಿ ಆ ಧರ್ಮದವ್ರನ್ನ ಇವ್ರ ಮೇಲೆ ಒಂದು ದ್ವೇಷ ಬರೋ ಥರ ಏನು ಇವಾಗ ಏನಾಗುತ್ತೆ ನಿನ್ನ ಭೇಟಿ ಮಾಡ್ತಿದ್ದೀನಿ ಅಂದ್ಕೊಳಪ್ಪ ನೀನು ಇನ್ನೊಬ್ಬ ಇನ್ನೊಬ್ಬ ನನಗೆ ಹೇಳ್ತಾನೆ ಇವಾಗ ನಾನು ಹಿಂಗೆ ಅಂದ್ಬಿಡ್ತಾನೆ ಅವನು ಗೊತ್ತಿಲ್ಲ ನಾನು ಹೋಗ್ಬೇಕಾದ್ರೆ ಓಹೋ ಹಿಂಗೇನೋ ಅಂತ ನೋಡ್ಕೊಂಡು ಅವ್ನ ಏನಂದ್ರೆ ನಂಗೆ ಹಿಂಗೆ ಕಳಿಸ್ತಾ ಅದೇ ಇವ್ರ ಕೆಲಸ ಅದನ್ನು ನಿಲ್ಲಿಸ್ಬೇಕು ನನಗೆ ಯಾರು ಅಂತ ಗೊತ್ತಿಲ್ಲರಿಗೂ ಅವ್ನಿಗೆ ಏನು ಸಂಬಂಧ ಇದೆ ಹೇಳಿ ಈಗ ಇದಾದ ಮೇಲೆ ಯಾರು ಅಂತ ವಿಚಾರಿಸಿದ್ರೆ ಇಷ್ಟು ಕೆಲಸಗಳು ಬರ್ತಾ ಇದೆ ಇಷ್ಟಿಷ್ಟು ಕೇಸ್ಗಳಿದೆ ಮುನ್ನ ಕೋರ್ಟ್ನಲ್ಲಿ ಜಗಳ ಮಾಡ್ಕೊಂಡು ಬರ್ತಲ್ಲ ಅಂದರೆ ಮಾಧ್ಯಮದವ್ರ ಮುಂದೆ ಎಲ್ಲರ ಮುಂದೆ ಬಟ್ ಎಲ್ಲದಕ್ಕೂ ಒಂದು ಕಡಿವಾಣ ಬೀಳ್ಬೇಕಲ್ವೇ